ಜಮ್ಮು ಕಾಶ್ಮೀರದ ಪಹಲ್ಗಾಮದಲ್ಲಿ ಮಹಿಳೆಯರ ಕುಂಕುಮ ಅಳಿಸಿದ್ದ ಪಾಕಿಸ್ತಾನ್ ಪೋಷಿತ ಭಯೋತ್ಪಾದಕರಿಗೆ ಭಾರತೀಯ ಸೇನೆ Operation Sindhoor ಹೆಸರಿನಲ್ಲಿ ಪಾಕಿಸ್ತಾನದ ಉಗ್ರ ನೆಲೆಗಳನ್ನು ದಾಳಿ ಮಾಡಿದ್ದು ಹೆಮ್ಮೆಯ ಸಂಗತಿ ಅಂತ ನ್ಯಾಯವಾದಿ ರಾವಸಾಬ್ ಪಾಟೀಲ್ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಪಾಕಿಸ್ತಾನದ ಒಳಗೆ ನುಗ್ಗಿ ಭಾರತದ ಮಹಿಳೆಯರ ಸಿಂಧೂರ ಅಳಿಸಿದ್ದ ಭಯೋತ್ಪಾದಕರ ತಾಣಗಳನ್ನು ಹೊಡೆದು ಹಾಕಿದ್ದು ಭಾರತೀಯ ಸೇನೆಗೆ ದೊಡ್ಡ ಸಲಾಂ ಸಲ್ಲಿಸ್ತೇನೆ ಎಂದರು.
ಕರ್ನಲ್ ಸೋಫಿಯಾ ಇವತ್ತು ನೋಡ್ಬೋದು, ಒಬ್ಬ ಹೆಣ್ಮಗಳು ನಿಮ್ಮನ್ನ ಒಂದು ಯುದ್ಧ ಮಾಡಿ ಸೋಲಿಸಿ ಆಕೆ ಸ್ಟೇಟ್ಮೆಂಟ್ ಕೊಡ್ತಾಳೆ. ಆಕೆ ಹೆಸರು ಇಡೀ ದೇಶ ಗೊತ್ತು. ಆಕೆನೂ ಯಾರು ಒಂದು ಹೆಣ್ಣು, ಹೆಣ್ಣಿನ ಶಕ್ತಿ ಏನೈತೆ ಅನ್ನೋದು ಗೊತ್ತಾತು. ಅದೇ ರೀತಿ ಇವತ್ತು ವ್ಯೋಮಿಕಾ ಸಿಂಗ್ ಇವತ್ತು ಜೆಟ್ ಡ್ರೈವರ್ ಅವರು, ಜೆಟ್ ಪೈಲಟ್ ಅವರು. ಇವತ್ತು ವ್ಯೋಮಿಕಾ ಸಿಂಗ್ ಕೂಡ ಆಕೆನೂ ಕೂಡ ಹೆಣ್ಮಗಳು. ಇಬ್ಬರು ಹೆಣ್ಮಕ್ಳದಿಂದ ಇಡೀ ಪಾಕಿಸ್ತಾನ ಸೇನಾಪಡೆ ಇವತ್ತು ಸರ್ವನಾಶ ಆತ ಅಂತ ಹೇಳಿ ಅವರ ಸ್ಟೇಟ್ಮೆಂಟನ್ನು ನಾವು ಕೇಳ್ತೀವಿ. ಇದೇ ರೀತಿ ಭಾರತ ದೇಶದಲ್ಲಿ ಹುಟ್ಟಿದಂಥ ಈ ಶಕ್ತಿಪೀಠ ಏನದಾವು, ಈ ಇಡೀ ಶಕ್ತಿಪೀಠದ ಶಕ್ತಿಯನ್ನು ನಮ್ಮ ಸೈನಿಕರಿಗೆ ಕೊಡಲಿ. ನೇವಿ, ಆರ್ಮಿ, ಏರ್ಫೋರ್ಸ್ ಇದೇ ರೀತಿ ಮುಂದುವರಿಲಿ. ನಾವು ಅವ್ರ ಹಿಂದೆ ತನು ಮನ ಧನದಿಂದ ನಾವು ಇರ್ತೀವಿ ಅಂತ ಹೇಳಿ ಬಯಸ್ತೇನೆ. ನನ್ನ ಹೆಸರು ರಾವಸಾಬ್ ಪಾಟೀಲ್, ವಕೀಲರು, ಬೆಳಗಾವಿ ಜಿಲ್ಲಾ, ಬೆಳಗಾವಿ.
ಪಾಕಿಸ್ತಾನ ತನ್ನ ತಪ್ಪನ್ನ ಮರೆಮಾಚಿಕೊಂಡು ಮತ್ತೆ ಈಗ ಪದೇ ಪದೇ ಕಾಲು ಕೆದರಿ ಭಾರತದೊಂದಿಗೆ ಕದನ ವಿರಾಮ ಮಾಡ್ತಾ ಇರುವುದಕ್ಕೂ ನಮ್ಮ ಭಾರತೀಯ ಸೇನೆ ತಕ್ಕ ಉತ್ತರ ಕೊಡ್ತಾ ಇದೆ. ಇಷ್ಟಕ್ಕೆ ಬುದ್ಧಿ ಕಲಿಯದ ಪಾಕಿಸ್ತಾನಕ್ಕೆ ಮುಂದೆ ಭಾರತೀಯ ಸೇನೆ ಅದನ್ನ ಸರ್ವನಾಶ ಮಾಡೋಕೆ ಬಹಳ ಹೊತ್ತು ಬೇಕಾಗಲ್ಲ, ಎಚ್ಚರದಿಂದ ಇರಬೇಕು ಎಂದರು. Vinod Kolkar, KMM Kannada news, Belagavi.